ಬಂಧುಗಳೇ ನಮಸ್ಕಾರ. Eagle Eye kannada YouTube ಚಾನಲ್ಗೆ ತಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ನಾನು ಮಲ್ಲಿಕಾರ್ಜುನ ಕೈದಾಳೆ. ಹಿಂದುಗಳ ಹತ್ಯೆಗೆ ಸಂಚು ರೂಪಿಸಿದ್ರ ಅನ್ಯಕೋಮಿನವರು, ಎಫ್ಐಆರ್ ಕಾಪಿಯಲ್ಲಿ ಬಹಿರಂಗವಾಯಿತು ಸ್ಫೋಟಕ ಸತ್ಯ. ಖುದ್ದು ಹೆಡ್ ಕಾನ್ಸ್ಟೇಬಲ್ ಫಕ್ರುದ್ದೀನ್ ನೀಡಿದ ದೂರಿನಲ್ಲಿದೆ ಹಿಂದೂಗಳು ಬೆಚ್ಚಿ ಬೀಳಿಸುವ ಸತ್ಯ. ಹೌದು ಬಂಧುಗಳೇ, ದಾವಣಗೆರೆ ನಗರದ ವೆಂಕೋಬಿ ಕಾಲೋನಿಯಲ್ಲಿ ಕಂಠಮ್ಮ ದೇವಿ ಯುವಕರ ಸಂಘದ ಯುವಕರು ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಆ ಗಣೇಶ ಮೂರ್ತಿಯನ್ನು ಆಜಾದ್ ನಗರದ ಕೆ ಆರ್ ರಸ್ತೆಯ ಮೂಲಕ ವಿಸರ್ಜನೆಗೆ ಕೊಂಡೊಯ್ಯಲಾಗ್ತಿತ್ತು. ಈ ವೇಳೆ ಹಿಂದೂಗಳ ಹತ್ಯೆ ಮಾಡಲೇಬೇಕು ಎಂದು ಸಂಚು ರೂಪಿಸಲಾಗಿತ್ತು ಎಂಬ ಸ್ಫೋಟಕ ಮಾಹಿತಿ ಎಫ್ಐಆರ್ ಕಾಪಿಯಲ್ಲಿ ಬಹಿರಂಗವಾಗಿದೆ. ಅದು ಆಜಾದ್ ನಗರದ ಎ ಎಸ್ I Fakhruddin ನೀಡಿದ ದೂರಿನಲ್ಲಿ ಸುಮಾರು ಎಂಬತ್ತರಿಂದ ನೂರು ಜನರ ಗುಂಪು ಕಲ್ಲು, ದೊಣ್ಣೆ, ಬಿಯರ್ ಬಾಟಲಿಗಳನ್ನ ಮೊದಲೇ ಸಂಗ್ರಹಿಸಿ ಕೃತ್ಯಕ್ಕೆ ಅಣಿ ಮಾಡಿಕೊಂಡಿದ್ರಂತೆ. ಅದರಂತೆ ವೆಂಕೋಬಿ ಕಾಲೋನಿಯಿಂದ ಗಣೇಶ ಮೂರ್ತಿಯನ್ನ ಚೌಕಿಪೇಟೆ ಮೂಲಕ ಕೆ ಆರ್ ರಸ್ತೆ ಕಡೆಗೆ ತರಲಾಗುತ್ತಿತ್ತು. ಈ ವೇಳೆ ಹಿಂದೂ ಯುವಕರು ಡಿಜೆ ಹಾಕಿಕೊಂಡು ಗಣೇಶ ಮೂರ್ತಿಯನ್ನ ವಿಸರ್ಜನೆ ಮಾಡಲು ಬಹಳ ಸಂಭ್ರಮದಿಂದ ಆಗಮಿಸುತ್ತಿದ್ದರು. ಇನ್ನೇನು ಆಜಾದ್ ನಗರ ಎಂಟ್ರಾಗ್ತಿದ್ದಂತೆ ಸುಮಾರು ಎಂಬತ್ತರಿಂದ ನೂರು ಜನರ ಮುಸ್ಲಿಂ ಸಮುದಾಯದ ಯುವಕರು ಏಕಾಏಕಿ ಗಣೇಶ ಮೂರ್ತಿ ಬರುತ್ತಿದ್ದ ಕಡೆ ಕಲ್ಲುಗಳ ಸುರುಮಳೆಯನ್ನೇ ಸುರಿಸಿದ್ರು. ಕಲ್ಲುಗಳು ಏಕಾಏಕಿ ಬೀಳುತ್ತಿದ್ದಂತೆ ಗಣೇಶ ಮೂರ್ತಿಯನ್ನು ಕಳಿಸಲು ಬಂದ ಹಿಂದೂ ಯುವಕರು ದಿಕ್ಕಾಪಾಲಾಗಿ ಓಡಲಾರಂಭಿಸಿದರು. ಏನ್ ನಡೀತಾ ಇದೆ ಎನ್ನುವಷ್ಟರಲ್ಲೇ ಭದ್ರತೆಗೆ ಅಂತ ನಿಂತಿದ್ದ ಇಬ್ಬರು ಪೊಲೀಸ್ ಪೇದೆಗಳ ತಲೆಗೆ ಕಲ್ಲು ಬಿದ್ದಿದ್ದರಿಂದ ಇಬ್ಬರಿಗೂ ರಕ್ತ ಸೋರಲಾರಂಭಿಸಿತು. ಎಷ್ಟಿದ್ದರೂ ಕಲ್ಲುಗಳನ್ನು ಎಸೆಯುವುದು ಮಾತ್ರ ಅನ್ಯ ಕೋಮಿನವರು ನಿಲ್ಲಿಸಿರಲಿಲ್ಲ. ಈ ವೇಳೆ ತಕ್ಷಣಕ್ಕೆ ಅಲರ್ಟ್ ಆದ ಜಿಲ್ಲಾ ಎಸ್ ಪಿ ಉಮಾ ಪ್ರಶಾಂತ್ ಸ್ಥಳಕ್ಕೆ ಖುದ್ದು ಹಾಜರಾಗಿ ಪರಿಸ್ಥಿತಿಯನ್ನ ಹತೋಟಿಗೆ ತರಲು ಹರಸಾಹಸ ಪಟ್ಟರು. ಅದು ಎಷ್ಟರ ಮಟ್ಟಿಗೆ ಅಂದರೆ ಖುದ್ದು ಎಸ್ ಪಿ ಅವರೇ ಜೀವದ ಹಂಗು ತೊರೆದು ಘಟನೆ ನಡೆದ ಸ್ಥಳಕ್ಕೆ ಮುನ್ನುಗ್ಗಿ ಕೆಲಸ ಮಾಡಿ ಪರಿಸ್ಥಿತಿಯನ್ನ ಹತೋಟಿಗೆ ತಂದುಬಿಟ್ರು. ಇಷ್ಟೆಲ್ಲ ನೋಡಿದ ಮೇಲೆ ಪೊಲೀಸರು ಸುಮ್ಮನೆ ಬಿಡ್ತಾರಾ? ಅದಾಗಲೇ ಕೆಲ ಆರೋಪಿಗಳನ್ನ ನೋಡಿ ಗುರ್ತಾಕೊಂಡಿದ್ರು, ಅವರ ಮನೆ ವಿಳಾಸವನ್ನ ಪಡೆದುಕೊಂಡಿದ್ರು. ಎಸ್ ಪಿ ಅವರ ಒಂದೇ ಒಂದು ಆದೇಶಕ್ಕೆ ಕಾದಿದ್ದ ಅವರು ಎಸ್ ಪಿ ಅವರು ಆದೇಶ ನೀಡುತ್ತಿದ್ದಂತೆ ಮನೆಗೆ ನುಗ್ಗಿ ಅವಿತುಕೊಂಡಿದ್ದ ದುಷ್ಕರ್ಮಿಗಳನ್ನ ಎಡೆಮುರಿ ಕಟ್ಟಿಯೇ ಬಿಟ್ರು.
ಇಲ್ಲಿ ಪೊಲೀಸರು ಮನಿನು ಗೋಡ್ಯಾ ಕುಂದ್ರಿ ಇಲ್ಲಿ.
ಅಯ್ಯೋ, ಆ ಕೆಲಸ ನಾನು ಮಾಡಿಲ್ಲ, ನಾನು ಸುಮ್ಮನೆ ಮನೇಲಿದ್ದೆ, ನನಗೇನು ಗೊತ್ತಿಲ್ಲ, ಬಿಟ್ಟು ಬಿಡಿ ಅಂದರೆ ಬಿಟ್ಟು ಬಿಡೋಕೆ ಅದೇನು ಮಾವನ ಮನೆ ಏನ್ರಿ? ಕಲ್ಲು ತೂರುವಾಗ, ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರುವಾಗ ಇಲ್ಲದ ಕಳಕಳಿ ಸಂಕಟ ಬೆಂಡೆತ್ಕೊಂಡು ಹೋಗುವಾಗ ಅದೇನೋ ಆಕ್ರಂದನ ಗೋಳಾಟ. ಅಬ್ಬಬ್ಬಬ್ಬಬ್ಬಬ್ಬಾ, ಆ ಹೆಣ್ಣು ಮಕ್ಕಳು ಲಬ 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 ಬಾಯ್ ಬಡ್ಕೊಳ್ಳೋದೇನು ಕೇಳ್ತೀರಾ, ಕಣ್ಣೀರು ಹಾಕೋದೇನು ನೋಡ್ತೀರಾ? ನೋಡಕ್ಕಂತೂ ಸಾಧ್ಯ ಇಲ್ರಿ ಈ ವಿಚಿತ್ರ ವರ್ತನೆಗಳನ್ನು. ಆದರೂ ಒಂದು ಸಮುದಾಯದ ಭಾವನೆಗೆ ಧಕ್ಕೆ ತರೋದಂದ್ರೆ ಅದೇನ್ರಿ ಖುಷಿ ಜನರಿಗೆ? ಇನ್ನೊಬ್ಬರ ಸಂಭ್ರಮನ ಕಿತ್ಕೊಳ್ಳೋದಿರಲಿ, ಪ್ರಾಣವನ್ನು ತೆಗೆಯೋಕೆ ನಿಂತಿದ್ದಾರಂದರೆ ಸಮಾಜ ಅದ್ಯಾವ ಮಟ್ಟಕ್ಕೆ ಕುಲ್ಗೆಟ್ಟು ಹೋಗಿದೆ ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕಾ? ಉಪ್ಪು ತಿಂದೋನು ನೀರು ಕುಡಿಬೇಕು, ತಪ್ಪು ಮಾಡ್ದೋನು ಜೈಲಲ್ಲಿ ಮುದ್ದೆ ಮುರಿಲೇಬೇಕು. ಅದೇನೇ ಆಗಲಿ, ತಪ್ಪು ಅದ್ಯಾವನೇ ಮಾಡಲಿ, ನಮ್ಮ ಪೊಲೀಸರು ತಮ್ಮ ಪ್ರಾಣದ ಹಂಗು ತೊರೆದು ನಮ್ಮ ರಕ್ಷಣೆಗೆ ನಿಂತು ಬಿಟ್ಟಿರ್ತಾರಲ್ಲ, ಅಂಥವರಿಗೆ ನಮ್ಮ ಸಮಾಜ ಒಂದು ದೊಡ್ಡ ಸಲಾಂ ಹೊಡೆಯಲೇಬೇಕು. ಇನ್ನಾದರೂ ದೇವರು ಜನರಿಗೆ ಬುದ್ಧಿಯನ್ನು ನೀಡಲಿ. ಮತ್ತೊಬ್ಬರ ಭಾವನೆಗೆ ಧಕ್ಕೆ ತಂದರೆ ಏನಾಗುತ್ತೆ, ಇನ್ನೊಬ್ಬರ ಪ್ರಾಣದ ಜೊತೆ ಆಟ ಆಡಿದ್ರೆ ಯಾವ ಥರ ಟ್ರೀಟ್ಮೆಂಟ್ ಸಿಗುತ್ತೆ ಅನ್ನೋದನ್ನು ಒಮ್ಮೆ ಪೊಲೀಸರನ್ನ ನೆನಪು ಮಾಡ್ಕೊಳ್ಳಿ. ಇಲ್ಲ ತಮ್ಮ ಪಾಡಿಗೆ ತಾವು ಇದ್ದು ಬಿಡಿ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ನಿಮ್ಮನ್ನೇ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಗುಡ್ ಬೈ.